ಇವತ್ತು ಮಳೆ ಸಿಕ್ಕಾಪಟ್ಟೆ ಐತೆ. ನಾವು ಇವತ್ತು ಹೊರ್ಟ್ವಿ ಲಾಂಗ್ ಡ್ಯೂಟಿ ದಾವಣಗೆರೆ ಕಡೆ. ಹಗರಿಬೊಮ್ಮನಹಳ್ಳಿಗೆ ಒಂದು ಬಾಡಿಗೆ ಐತೆ, ಹೊರಡ್ತಾ ಇದ್ದೀನಿ. ನೋಡೋಣ ಎಷ್ಟಾಗುತ್ತೆ ಏನು ಅಂತ ತಿಳಿಸ್ಕೊಡ್ತೀನಿ, ಸಿಗೋಣ.
ಅಲ್ಲಿಂದ ನೆಲಮಂಗ್ಲ ಹೋಗ್ಬಿಟ್ಟು ಟಿಫನ್ ಮಾಡ್ಬೇಕಂದ್ರು ಅವರು. ಟಿಫನ್ ಮಾಡೋಕ್ಕೆ ಸೈಡ್ಗೆ ಹಾಕ್ಬಿಟ್ಟು, ನಾವು ಇಷ್ಟು ಬೆಳಗ್ಗೆ ಬೆಳಗ್ಗೆ ಟಿಫನ್ ತಿನ್ನೋಕ್ಕಾಗಲ್ಲ, ಕರೆದ್ರು ಅವ್ರು ಪಾಪ, ಬೇಡ ಅಂದ್ಕೊಂಡು ಹೋಗಿ ಟೀ ಕುಡ್ಕೊಂಡು, ಈ ಮಳೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಅಲ್ಲಿಂದ ಸಿರಾದಲ್ಲಿ ಹೋಗಿ ಸಿರಾದಲ್ಲಿ CNG ಹಾಕ್ಸ್ಕೊಂಡೆ. ಯಾಕಂದರೆ ಇಲ್ಲಿ ತುಮಕೂರಲ್ಲಿ ನೆಲಮಂಗ್ಲದಲ್ಲಿ ಎಲ್ಲೂ ಜಾಸ್ತಿ ಸಿಕ್ಕಿಲ್ಲ, ಪ್ರೆಸರ್ ಇರಲಿಲ್ಲ, 50-60 ಐತಂದರು. ಅದಕ್ಕೆ ಹೋಗ್ಬಿಟ್ಟು ಸಿರಾದಲ್ಲಿ CNG ಹಾಕ್ಸ್ಕೊಂಡು ಶಿಸ್ತಾಗಿ ಹೋಗಿ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು, ಅವ್ರನ್ನ ಡ್ರಾಪ್ ಮಾಡಿ ರಿಟರ್ನು ಬಂದೆ. ನೋಡಿದ್ರೆ ಮಳೆ ಮಾತ್ರ ಸಿಕ್ಕಾಪಟ್ಟೆ ಗುರು ದೇವರಣೆ. ಆದಷ್ಟು ಹುಷಾರಾಗಿ ಓಡಿಸಿ. ನಾನು ಎಷ್ಟು ನಿಧಾನ ಆಗುತ್ತೋ ಅಷ್ಟು ನಿಧಾನಕ್ಕೆ ಗಾಡಿ ಓಡಿಸ್ಕೊಬಂದೆ. ಯಾಕಂದರೆ ಅಷ್ಟು ಸಿಕ್ಕಾಪಟ್ಟೆ ಮಳೆ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ರೋಡೇ ಕಾಣ್ತಾಯಿಲ್ಲ ಅಷ್ಟು ಮಳೆ. ಡ್ರಾಪ್ ಮಾಡಿ ಇವತ್ತು ಬಿಲ್ ಮಾಡಿದ್ದು ನಾನು 10,200 ರೂಪಾಯಿ. ಆದರೆ ಅವರು ಸಾವಿಗೆ ಬಂದಿದ್ದೀನಿ, ಅಮೌಂಟ್ ಇಲ್ಲ ಅಂದರು. 9.5 ಇಸ್ಕೊಂಡು ಬಂದೆ. ಒಟ್ನಲ್ಲಿ ಒಂದು 3,500 ಖರ್ಚಾಗ್ಬಿಟ್ಟು ಒಂದು 6,000 ಮಿಕ್ತು 680 ಕಿಲೋಮೀಟ್ರಿಗೆ. ಪರವಾಗಿಲ್ಲ, ಒಂದು ದಿನದ್ದು 6,000 ಮಿಕ್ಕೈತಂದರೆ ಸಾಕು ಅಂದ್ಕೊಂಡು ಸ್ವಲ್ಪ ದುರ್ಗ ಹತ್ತತ್ರ ಬಂದಾಗ ನೋಡಿದ್ರೆ ಸ್ವಲ್ಪ ಫ್ರೀಯಾಗಿತ್ತು, ಅಂದರೆ ಮಳೆ ಏನೂ ಇರಲಿಲ್ಲ. ಆಮೇಲೆ ಮತ್ತೆ ಶುರು ಹಚ್ಕೊಂತು ಗುರು. ನೋಡ್ತಾ ಇರ್ಬೋದು, ರೋಡಲ್ಲಿ ಮುಂದೆ ರೋಡ್ ಐತೋ ಇಲ್ಲೋ ಏನು ಕಾಣ್ತಾನೇ ಇಲ್ಲ. ಅದಕ್ಕೋಸ್ಕರ ಬೇಡ ಅಂದ್ಕೊಂಡು ಹೋಗಿ ಸೈಡಿಗೆ ಹಾಕಿದೆ ಗಾಡಿ. ಸ್ವಲ್ಪ ಹೊತ್ತು ಸೈಡಿಗೆ ಹಾಕಿ ಪಾರ್ಕಿಂಗ್ ಲೈಟ್ ಆನ್ ಮಾಡಿಕೊಂಡು ಇದ್ದೆ. ಆಮೇಲೆ ಮತ್ತೆ ಮಳೆ ಸ್ವಲ್ಪ ಸ್ಲೋ ಆಯಿತು. ತುಮಕೂರು ಹತ್ತತ್ರ ಬಂದು ಬೆಳಗ್ಗೆಯಿಂದ ಟಿಫನ್ ಇಲ್ಲ, ಊಟ ಇಲ್ಲ. ಈ ಮಳೆಗೆ ಎಲ್ಲೂ ನಿಲ್ಲಿಸಿ ತಿನ್ನೋಕ್ಕಾಗಿಲ್ಲ. ಆದರೆ ದಾವಣಗೆರೆ ಚಿತ್ರದುರ್ಗ ಸೈಡ್ ಹೋದ್ರೇ ಇವೆಲ್ಲ ನೋಡೋಕ್ಕಾಗೋದು. ಏನು ಅಂತಂದು ಕಮೆಂಟ್ ಮಾಡಿ. ಪಕ್ಕದಲ್ಲಿ ಲಾರಿ ಮೇಲೆ ಕಾಣ್ತಾ ಇದೆಯಲ್ಲ ದೊಡ್ಡ ದೊಡ್ಡ ರೆಕ್ಕೆಗಳು, ಕಮೆಂಟ್ ಮಾಡಿ ಏನು ಅಂತ. ಅಲ್ಲಿಂದ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಕೋನಪ್ಪನ ಅಗ್ರಹಾರಕ್ಕೆ ಬಂದೆ. ಅವಾಗ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಆಯಿತು, ಮನೆ ಹತ್ರ ಬಂದನಪ್ಪ ಅಂತ. ಟೈಮ್ ಬಂದು 8:10. ಇನ್ನು ಮನೆಗೇನಾರು ತಿಂಡಿ ತಗೊಂಡು ಹೋಗೋಣ ಅಂದ್ಕೊಂಡು ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ಎತ್ಕೊಂಡು ನಾವು ಹೊರಟ್ವಿ ಮನೆ ಕಡೆ. ಇವತ್ತಿನ ದುಡಿಮೆ ಬಂದು 680 ಕಿಲೋಮೀಟ್ರಿಗೆ ಖರ್ಚೆಲ್ಲ ಹೋಗಿ 6,000 ಮಿಕ್ಕೈತೆ. ಮತ್ತು ನಾಳೆ ಸಿಗೋಣ, ಬಾಯ್ ಎಲ್ಲರಿಗೂ.